ನೋಡಿ ಹಿಂಗೆ ಓಪನ್ ಆಗಿದೆ ಅದು.
ಅದು ಹಂಗೆ ಬರೋದು.
ಹಾಕು ಹಾಕು ಸಾಕು.
ಸೊ ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ನೋಡಿ, ಟ್ರಿಪಲ್ ರಶ್ ಅವ್ರು ಬಂದಿದ್ದಾರೆ ಫೈರ್ ಬ್ಲೇಡ್ ನೋಡೋಕ್ಕೆ.
ಅಪ್ಪ. ಹಾಂ, ನೀನು ಫೈರ್ ನೀನು ನೆಕ್ಸ್ಟು.
ಶ್ರೀರಾಮನವಮಿ ಹಬ್ಬದ ದಿನ.
ಹಾಂ, ನಿನ್ನ ಫೇವ್ರೇಟ್ ಯಾವುದು ಬೈಕು?
ಅವನ ಗಾಡಿ ನಿಮ್ಮ ಮಕ್ಕಳಿಗೆ
ನಿಂಗೆ ಯಾವ ಕಲರ್ ಇಷ್ಟ?
ಈ ಕಲರೇ ಹಂಗೆ.
ಹಿಂಗೆ ಹಿಂಗೆ.
ಏ ರಾಜ,
ಏ ಹತ್ಬೇಡ ಅದ್ದಿ, ಅದ್ದಿ ಹತ್ಬೇಡ, ಇಲ್ಲಿ ಕೆಳಗಡೆ. ಅಬ್ಬಾ,
ಆರ್ಯನ್ ಅಷ್ಟೇನಾರು ಹೇಳಿದ್ರೆ ಹೆಂಗೆ ಅಂತ ಈಗಲೇ
ಹೌದಾ? ಇವನು ಆ್ಯಕ್ಚುಲಿ ಹೇಳ್ತಾನಲ್ಲ ದೀಪು ಒಂದೊಂದ್ಸತಿ.
ಹಿಂಗೆ ಏನು ಎಲ್ಲ ಸೇಮ್ ಅವನಿಗೂ ಅಷ್ಟೇ, truck, bulldozer, JCB.
ಯಾಕೋ ಈ ಸಾಹಸಗಳು ಅಲ್ಲೋ? ಅಲ್ಲಿ ಟ್ರ್ಯಾಕ್ಟರ್ ಕೊಡೋ ಕೈಗೆ ಸ್ಕ್ರಾಚ್ ಮಾಡ್ತೀವಿ ಕೊಡು.
ನಮ್ಮ ಮನೇಲಿ ಬಂದು ನೋಡಿ ನಿನ್ನೆ ತೊಗೊಂಬಂದಿರೋದು ಅದು.
ನೀನು ಸ್ಕ್ರಾಚ್ ಮಾಡ್ತೀಯ ಟ್ಯಾಂಕ್ ಮೇಲೆ ಇಟ್ಬಿಟ್ಟು ಸ್ಕ್ರಾಚ್ ಮಾಡ್ತೀಯ ಗಾಡಿ.
ಸ್ಕ್ರ್ಯಾಚಸ್ ಆಗುತ್ತೆ, ಇಳ್ದ್ಬಿಡು ಕೆಳಗಡೆ. ಫಸ್ಟ್ ನನ್ನ ಕೈಲಿ ಕೊಡು, ನಾನು ಹಿಡ್ಕೊತೀನಿ. ಕೊಡು, ನಾನು ಹಿಡ್ಕೊತೀನಿ, ಇಳಿ, ನನ್ನ ಕೈಲಿ ಕೊಡು.
ಅಲ್ಲೋ, ಅದ್ರ ಮೇಲೆ ಇಡಬೇಡ, ಸ್ಕ್ರಾಚ್ ಆಗುತ್ತೆ. Moms, you have finally bought the ultimate monster, the best in super bike class.
Ultimate monster.
So here's the key to your happiness. Congratulations.
Happiness, adrenaline rush ಎಲ್ಲ ಟೋಟಲ್ ಪ್ಯಾಕೇಜ್.
ಎಲ್ಲ ಎಲ್ಲ ಇನ್ಮೇಲೆ ಟ್ರಿಪಲ್ ರಶ್ ಎಲ್ಲ ಅಡ್ರಿನಲಿನ್ ರಶ್.
ಸೊ ಆ್ಯಕ್ಚುಲಿ ನಾನು V4 ಅಂತಲೇ ಫಿಕ್ಸ್ ಆಗಿದೆ ಸುಮಾರು ಟೈಮಿಂದ.
ಹಾಂ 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 ಹಾಂ
ಸ್ಪೆಷಲಿ ಒಂದು V4 ಓಡಿಸಿದೆ ಒಂದು 8 ಮಂತ್ಸ್ ಮುಂಚೆ ಅಂತ ಅನ್ಕೋ.
ಹ್ಞೂ ನೋಡಿದ್ದೆ ನೋಡಿದ್ದೆ ರೆಡ್. ಹ್ಞೂ ಹ್ಞೂ
ಹಾಂ, ರೆಡ್ಡು. ಯಾವ ಗಾಡಿಗೂ ಹೇಳಿಲ್ಲ ಅವರು. ಅದು ಓಡಿಸಿದ್ಮೇಲೆ ಮನೆಗೆ ಬಂದು ಹೇಳ್ಬಿಟ್ಟೆ ನನ್ನ ವೈಫ್ಗೆ, ನೆಕ್ಸ್ಟು ಗಾಡಿ ಹೋಯ್ತಂತ ಹೇಳಿದ್ರೆ V4 V4 V4S ಇದರಲ್ಲೇನೆ ಅಂತ.
ಹ್ಞೂ Ducati ಓಡಿಸಿದವರೆಲ್ಲ ಹಂಗೆ ಹೇಳೋದು.
ಓಡಿದ ತಕ್ಷಣ ಡಿಸೈಡ್ ಆಗ್ಬಿಟ್ಟಿದೆ. ಫೈನಲಿ ಅದು ಋಣನೂ ಹೆಂಗಿರುತ್ತೆ ಹೇಳಕ್ಕೆ ಬರಲ್ಲ. The day has arrived.
ಹಾಂ, ಹೌದು.
So thank you ಮಚ್ಚ.
ರೈಟ್ ಸೇಫ್ ಮಚ್ಚ, ride safe.
ಹಾಂ ಹಾಂ,
Devil devil
definitely ಮಗ, thank you.
devil in the hands of Rush.
So next fire blade ಮತ್ತು ಪ್ಯಾನಿಗಾಲೆ ಎರಡು ಒಟ್ಟಿಗೆ ಒಂದು ರೈಡ್ ಪ್ಲ್ಯಾನ್ ಮಾಡಬೇಕು.
ಹ್ಞೂ ಡನ್.
ಹಾಂ, ಮತ್ತು ಈ ಡಿವಿಗೆ ಏನು ಬಿಡಿ ಲೆಕ್ಕ ಇಲ್ಲ.
ಬ್ಲಾಸ್ಟ್, ನೆಕ್ಸ್ಟ್ ಬ್ಲಾಸ್ಟ್ ಮಾಡೋಣ. ಹ್ಞೂ
ಕಂಗ್ರ್ಯಾಚುಲೇಷನ್ಸ್ ಎಷ್ಟಂತ ಹೇಳೋದು ನಾವು, ಏನಾರ ಬರ್ತಾನೆ ಇರುತ್ತೆ.
ಓ, ಹಂಗೇನಿಲ್ಲಪ್ಪ. ಆ್ಯಕ್ಚುಲಿ ಇವಾಗ ನಾವು ಇವ್ರ ನಿಮ್ದೇನು ಬರ್ತಾ ಇಲ್ವಾ ಇವಾಗ?
ಕಂಗ್ರ್ಯಾಚುಲೇಷನ್ಸ್ ಮೇಲೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾನೆ ಇದ್ರೆ. ಸೊ ನಿಮಗೂ big congratulations ಮಚ್ಚ.
Thank you, thank you ಮಗ, thank you.
500K definitely big milestone.
ಹ್ಞೂ ಹೌದು.
ನೀನು ಸ್ಟಾರ್ಟ್ ಮಾಡಿ ಒಂದು ಒಳ್ಳೆ ಇದನ್ನು ರೀಚ್ ಆಗಿದೆಯಾ. I wish you the best ಮಚ್ಚ.
Thank you, thank you, thank you. Enjoy, enjoy the bike. ಹೊರಡೋಣ. ಇದು ಮಿರರ್ಸ್ ಫೋಲ್ಡ್ ಆಗಲ್ಲ, ಆಮೇಲೆ ಹುಷಾರು.
ಬೇಡ. ಓ, ಇವ್ರದ್ದು ಮಿರರ್ಸ್ ಫೋಲ್ಡ್ ಆಗಲ್ಲ.
ಮಿರರ್ಸ್ ಫೋಲ್ಡ್ ಆಗಲ್ಲ ಗುರು, ಡುಕಾಟಿಲ್ಲ, ಅದೊಂದು ತಲೆನೋವು.
ಹೌದಾ?
ಫೋಲ್ಡೇ ಆಗಲ್ಲ ಅದು, ಅಷ್ಟೇ ಹೀಗೆ ಇರುತ್ತೆ ಅದು.
ವಾ, ನಮಗೂ ಗೊತ್ತಿರಲಿಲ್ಲ. ಹೌದಾ?
ಬರೀ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು ಅಷ್ಟೇ, ಒಳಗೆ ನೀನು ಫೋಲ್ಡ್ ಆಗಲ್ಲ ಅದು.
ಇದೆಲ್ಲ ಹೋಗಿ ತಂದ್ಬಿಟ್ಟಾ?
ಹ್ಞೂ, ಬೆಳಿಗ್ಗೆ ತಂದೆ.
ಓಕೆ.
ಏಯ್, ಇವತ್ತು ಶ್ರೀರಾಮ ನವಮಿ ಬೇರೆ.
ಓ ಹೌದಲ್ಲ,
ಜೈ ಬಜರಂಗ್ ಅಂತೆ.
ರಾಮನವಮಿ ದಿವಸನೇ ತಗೋತಾನೆ ಅಣ್ಣ.
ಒಂದೇ ಸತಿ ಹಾಕ್ಸ್ಬಿಟ್ಟು.
ನಾನು ನಮ್ಮ ಅಪ್ಪಂಗೆ ಹೇಳ್ದೆ, ಶ್ರೀರಾಮ್ ನವಮಿ ಹೋಗ್ತಾವ, ತಲೆನೇ ಕೆಡ್ಸ್ಕೊಂಬೇಡ ಅಂತಂದ್ರು.
ಹಾಂ. ಹ್ಞೂ.
ಹಾಂ, ಹೌದು, ಓಕೆ. ಸೊ ಇತ್ತೀಚೆಗೆ ಕಾಮನ್ ಆಗಿ ಟೀನೇಜ್ ಇಂದ ಕೂಡ ಹೇರ್ ಫಾಲ್ ಆಗೋದು ಶುರು ಆಗ್ತದೆ. ಸೊ ಇಲ್ಲಿ ಹಾರ್ಡ್ ವಾಟರ್ ಆಗಿರೋದ್ರಿಂದ ನಂಗೂ ಹೇರ್ ಫಾಲ್ ಆಗಲಿ, ಹೇರ್ ಥಿಕ್ನೆಸ್ ಕಮ್ಮಿ ಆಗ್ತಾ ಬರ್ತಿತ್ತು. ಅವಾಗ ನನಗೆ ಗೊತ್ತಾಗಿದ್ದ ಪ್ರಾಡಕ್ಟೇ ನೀಲಾಂಬರಿ ಆದಿವಾಸಿ ಹೇರ್ ಆಯಿಲ್. ಯೂಸ್ ಮಾಡೋಕೆ ಶುರು ಮಾಡಿ ಸುಮಾರು ಹತ್ತತ್ರ 3 ಮಂತ್ಸ್ ಆಯಿತು. ಸೊ ಅವಾಗಿಂದ ನನ್ನ ಹೇರ್ ಪ್ರಾಬ್ಲಮ್ ಕಮ್ಮಿ ಆಗ್ತಾ ಬರ್ತಿದೆ. ನೀವೇ ನೋಡ್ಬೋದು, the length of my hair and the thickness of my hair has improved a lot. ಅವರು 108 ಗಿಡಮೂಲಿಕೆಗಳನ್ನ ಯೂಸ್ ಮಾಡ್ಕೊಂಡು ಮಾಡಿರೋದು, ಲೈಕ್ ತುಳಸಿ ಎಲೆಯಿಂದ ಮತ್ತೆ ಬ್ರಿಂಗ್ರಾಜ್ ಲೀವ್ಸ್ ಮತ್ತೆ ಸುಮಾರು ಕೋಕೋನಟ್ ಮಿಲ್ಕ್, ಈ ಥರ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಅದನ್ನ ಕಾಯಿಸಿ ಮಾಡಿರುವಂಥ ಎಣ್ಣೆ ಇದು. ವಾರಕ್ಕೆ 3 ಸತಿ ಹಚ್ತಾ ಬಂದ್ರೆ 1 ಮಂತಲ್ಲೇ ನಿಮಗೆ ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ.
ಆಯಿಲ್ ಅಪ್ಲೈ ಮಾಡೋದು ತುಂಬಾ ಈಸಿ. ಸ್ವಲ್ಪ ಹೇರ್ ಆಯಿಲ್ ತಗೊಂಡು ಫಸ್ಟು ನಿಮ್ಮ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡ್ತಾ ಬನ್ನಿ, ಆಮೇಲೆ ಕಂಪ್ಲೀಟ್ ಹೇರ್ಗೆ ಅಪ್ಲೈ ಮಾಡಿ. ಇವ್ರ ಹತ್ರ COD plus free shipping ಇದೆ.
ಈ ಪ್ರಾಡಕ್ಟ್ ನಿಮಗೆ ಮೀಶೋ, ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಯಾವುದೇ ರೀತಿಯಾದಂಥ ವೆಬ್ಸೈಟಲ್ಲಿ ಸಿಗಲ್ಲ. The original product ನಿಮಗೆ ಬೇಕಂತ ಹೇಳಿದ್ರೆ ಇವರ Contact number ಇಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ. ಯಾವುದೇ ರೀತಿಯಾದಂಥ ಹೇರ್ ರಿಲೇಟೆಡ್ ಇಶ್ಯೂಸ್ ಇದ್ರೂ ನೀವು ಈ ಹೇರ್ ಆಯಿಲ್ನ ಆರಾಮ್ಸೆ ಯೂಸ್ ಮಾಡ್ಬೋದು, because it is 100% natural.
So ಇದು ಟ್ರಾನ್ಸ್ಪೋರ್ಟು ನಾನು ಸುಮಾರು ಸರಿ ನೋಡಿರ್ತೀನಿ, ನಮ್ಮ ಗಾಡಿಗಳೆಲ್ಲ ಹೋಗೋದು ಬರೋದು ಜಾಸ್ತಿ ಅಪ್ಪು ಅವ್ರ ಗಾಡಿಗಳಲ್ಲೇ.
ಹಾಂ ಬಾಸ್.
ಸೊ ಇದು ಅಪ್ಪು ಅಂದ್ಬಿಟ್ಟು ಈ ಟ್ರಾನ್ಸ್ಪೋರ್ಟ್ ಓನರ್ ಹೆಸರು. ಅವ್ರ ಆ್ಯಕ್ಚುಲಿ ಹೆಸರೇನು? ಅಪ್ಪುನೇನಾ?
ಅಪ್ಪನೇ ಸರ್ ಎಸ್,
ಅಪ್ಪುನೇನಾ ಅವ್ರ ಹೆಸರು?
ನೋಡಿ ಎಂತ ಕೋಇನ್ಸಿಡೆನ್ಸ್.
ಅಪ್ಪನೇ ಅವ್ರ ನೇಮ್.
ನೋಡಿ, ಅಪ್ಪು ಅವರು ಅಪ್ಪುದೇ ಫೋಟೋ ಹಾಕೊಂಡಿದ್ದಾರೆ. ಮುಂದೆನೂ ಅಷ್ಟೇ ದೊಡ್ಡದಾಗಿ ಅಪ್ಪು ಅವ್ರ ಫೋಟೋ ಇದೆ. ಸೊ ಇವ್ರದ್ದು ಎರಡು ಗಾಡಿ ಇದೆ, ಒಂದು ವಿಂಗರ್ ಇದೆ, ಒಂದು TT. So ಎಲ್ಲ ಈ ರೇಸ್ ಬೈಕ್ಸು, ಸ್ಪೋರ್ಟ್ಸ್ ಬೈಕ್ಸು ಇದೆಲ್ಲ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್ ಅನ್ಕೊಂಬಿಡಿ. ಆಮೇಲೆ ಏಳೇ ಟೈಮ್ ಇನ್ ಟೈಮ್ ಇರ್ತಾರೆ ಅವರು, ಪ್ರಿಸಿಷನ್ನು. ಸೊ ನೀವು ಯಾರಾದರೂ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದರೆ ಬೈಕ್ಗಳನ್ನ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎನಿ ಬೈಕ್ ಅಂದರೆ ನೀವು ಎಲ್ಲ ಬೈಕು ಮಾಡ್ತೀರಾ, ಚಿಕ್ಕ ಬೈಕು ಎಲ್ಲ?
ಎಲ್ಲ ಥರ ಮಾಡ್ಕೊಡ್ತೀವಿ ಸರ್, ಆಲ್ ಬೈಕ್ಸ್, ಎಲ್ಲ ಬೈಕ್ಸು ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ dispatch ಮಾಡ್ತೀವಿ sir.
All over India, all over India, anywhere, any time.
ಹಾಂ
So contact ಮಾಡಿ ನಿಮ್ಗೆ ಇಂಟ್ರೆಸ್ಟ್ ಇರೋರು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ ಅಪ್ಪು ಅವ್ರದ್ದು. ಬ್ರದರ್, ನಿಮ್ಮ ಹೆಸರು?
ಓಕೆ ಸರ್, ರಘು ಅಂತ ಸರ್.
ರಘು ಅಂತ. ಸೊ ಇವರೇ ಲಾಸ್ಟ್ ಟೈಮು ಯಾವ ಗಾಡಿ ಎತ್ಕೊಂಡು ಬಂದಿರಿ?
ಅಪ್ಪ ಅವ್ರ ಬ್ರದರೇ.
R1M ಅನ್ಸುತ್ತೆ.
R1 sir, ಹೌದು.
ಆ R1M ನಂದು ಇದಕ್ಕೆ ಹೋದಾಗ ಮಂತ್ರಾಗೆಲ್ಲ ಹೋಗಿತ್ತು ಅನ್ಸುತ್ತೆ, ಮಂತ್ರ ರೇಸಿಂಗ್ಗೆ.
ಕರೆಕ್ಟ್ ಕರೆಕ್ಟ್ ಸರ್. 3-4 ಸರಿ ಮಾಡಿದ್ದೀನಿ ಸರ್. ಅದು ದೊಡ್ಡ ಗಾಡಿನೂ ಎತ್ಕೊಂಡು ಹೋಗಿದ್ದೀನಲ್ವ ಸರ್, BMW ಕೂಡ ಅದೇ ಎತ್ಕೊಂಡು ಹೋಗಿದ್ದೀನಿ.
ಹಾಂ, ಓ GSA ಅಲ್ಲ, BMW. Okay, ಸರಿ.
ಅದು JSPಗೆ ಎತ್ಕೊಂಡೋಗಿ ಅಲ್ಲೆಲ್ಲ ರೆಡಿ ಮಾಡ್ಕೊಂಡು.
ಹಾಂ, ಸರಿ.
ಓಕೆ ಸರ್, ಸಿಗೋಣ sir.
Cool. Okay sir, okay, ಸರಿ.
Thank you.
ಇಲ್ಲೇ ಹಾಕಿದ ನೋಡಿ baby number.
Appu Winger.
Lightning McQueen, lightning winger.
Lightning
ಇಲ್ಲೆಲ್ಲ ಹಾಕಿದ್ದಾರೆ ಫೋಟೋ.
Lightning Appu. ಸರಿ ಸರ್, ಓಕೆ.
Okay sir, ಆಯಿತು, thank you.
ನಾನು
ಅದಿ ಸೇ ಬಾಯ್ ಬಾಯ್.
ಎಲ್ಲಿ ಹೋಗ್ತಾ ಇದೆ ನಮ್ಮ ಡುಕಾಟಿ?
ಅವ್ರಿಗೆ ಇವತ್ತೇನೋ ಇನ್ನೂ ಎದ್ದಿರೋ ಮೂಡಲ್ಲೇ ಇದ್ದಾರೆ.
ಇವಾಗ ಜಸ್ಟ್ 2 ಮಿನಿಟ್ಸ್ ಆಯ್ತು ಎದ್ದಿ.
ಏ ಚಿನ್ನಿ.
ಸ್ವಲ್ಪ ಟೈಮ್ ಬೇಕು.
ಏನೋ ಬೆಳಗ್ಗೆ ಬೆಳಗ್ಗೆ ಜಿಲೇಬಿ ಯಾರು ಕೊಟ್ಟಿದ್ದು?
ಹಾಂ, ಏ ಟ್ರಿಪಲ್ ರಶ್ ಅಂಕಲ್ ಹೇಳು.
Thank you.
Thank you. ಚೆನ್ನಾಗಿದ್ಯಾ? ಫುಲ್ಲು ಅವನೇ ಖಾಲಿ ಮಾಡ್ತಾವನೆ. ಖಾಲಿ ನೀನೇ ಫುಲ್ ಖಾಲಿ ಮಾಡ್ತೀಯಾ? ಅಷ್ಟಿಷ್ಟ ಆಯ್ತಾ? ಮೆಟ್ರೋನಲ್ಲೂ ದೂರ ಅನಿಸ್ತಾ ನಿಮ್ಮ ಮನೆಯಿಂದ ಇಲ್ಲಿಗೆ? ಸಿಕ್ಕಾಪಟ್ಟೆ.
ಮೆಟ್ರೋಲ್ ಬಂದರೆ ಗೊತ್ತಾಗಲ್ಲ, ಇಲ್ಲ ಅಂತ ಹೇಳಿದ್ರೆ
ಗಾಡಿನಲ್ಲಿ ಬಂದಿದ್ರೆ ಅಷ್ಟೇ
ಗೊತ್ತಾಗಲ್ಲ ಆ್ಯಕ್ಚುಲಾಗಿ ಏನು ಅಂತ. ಅದಕ್ಕೆ ಗಾಡಿ ಓಡಿಸ್ಕೊ ಹೋಗೋದು ಬೇಡ ಅಂತ ಡಿಸಿಷನ್ ತಗೊಂಡಿಲ್ಲ.
ರೋಸ್ಟ್ ಆಗ್ಬಿಡ್ತಾನೆ ಅಷ್ಟೇ, ಇಲ್ಲಿಂದ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ರೆ.
ಅದೇ ಇಡು, ಬಟ್ಟೆ ಹಾಕ್ತೀನಿ.
ಅದು ಪ್ಯಾನಿಗೆಲ್ಲ ಅಂತೂ ಫುಲ್ ಹೀಟ್ ಆಗುತ್ತಾ?
ಅಷ್ಟ.
ಬಟ್ ಅದೇ ಮ್ಯಾಮ್, ರೀಸೆಂಟ್ ಇರೋ ಪ್ಯಾನಿಗಲ್ಲೇ ಹೀಟ್ ಆಗಲ್ಲ ಇದು, ಅದಕ್ಕಿಂತ ತುಂಬ ಕಮ್ಮಿ.
ನೀ ಹೇಳಿದ್ದು.
ಯಾಕಂದರೆ ನಾವು
ಸೊ let's taste this. ಹೆಂಗಿದೆ ಬೇಬಿ ಇದು?
ಸೂಪರ್ ಆಗಿದೆ.
ಬೆಳಗ್ಗೆ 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 ಬೆಳಗ್ಗೆನೆ ಸ್ವೀಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಟ್ರಿಪಲ್ ಅವರು.
ನಾನು ಎರಡು ಖಾಲಿ ಮಾಡ್ಬಿಟ್ಟೆ, ಎರಡು.
ಒಂಥರ ರೋಸ್ಟ್ ತಿನ್ನಂಗೆ ಅನ್ಸಲ್ಲ. Nice dry fruits.
Loaded with dry fruits, ತುಂಬ ಚೆನ್ನಾಗಿದೆ.
ಇನ್ನೇನು ತಿಂತಾ ಇದೆಯಾ?
ಬಾಳೆಕಾಯಿ ಚಿಪ್ಸ್. ಅದೇ thanks ಮಚ್ಚ, ಸಾಕತ್ತಾಗೈತೆ ಮಗಂದು. ನಮಗೂ ಬೆಳಿಗ್ಗೆಯಿಂದ ಹೊಟ್ಟೆ ಹಸಿತಾಯಿತು, ಬಾರ್ಸಾಕ್ಬಿಡ್ತಾ ಇದ್ದೀನಿ ಇವಾಗ. ಸ್ವೀಟ್ ಸಖತ್ತಾಗೈತೆ actually.
Banana chips, masala banana chips ಇದು. ಜಿಲೇಬಿ ಅಂತೂ ಅದ್ದಿನೇ ತಿಂದ್ಬಿಟ್ಟ.
ಜಿಲೇಬಿ ಫುಲ್ ಬಾಕ್ಸ್ ಖಾಲಿ ಮಾಡಾಕ್ಬಿಟ್ಟ, ನಮಗೂ ಕೊಟ್ಟಿಲ್ಲ ಅವನು.
ಯಾರ ಮಗ ಹೇಳೋನು ಹಾಗೆ. ದ ಇಲ್ಲಿಡು ಅಪ್ಪ ಹೊಸ ಕಾರು.
ಚೆನ್ನಾಗೈತೆ.
ಇದರಲ್ಲಿ ನಿನ್ನ ರೂಫ್ ಟಾಪ್ ಇದೆ, SUNROOF ಅದನ್ನು ಚೆಕ್ ಮಾಡ್ತಾವ್ರೆ.
ಏಯ್,
ಅಷ್ಟೇ ಹತ್ಬಿಟ್ಟ ಇವನು.
ಅವರ ಡ್ಯಾಡಿ ಒಳಗಡೆ.
ಇಲ್ಲ, ಅದ್ದಿ ಅದ್ದಿ ಅದ್ದಿ.
ಅದಿ.
ಇನ್ನೂ ತಗೊಂಡಿಲ್ಲ ಅದ್ದಿ, ಇನ್ನೂ ತಗೊಂಡಿಲ್ಲ. ನೋಡಕ್ಕೆ ತಂದಿರೋದು ಫಸ್ಟ್ ಹೆಂಗಿದೆ ಕಾರು ಅಂತ.
ಚೆನ್ನಾಗಿದೆ, ಇಷ್ಟ ಆಯ್ತು ನಮಗೆ. ಹಿಂದೆ ನೋಡು, ಫುಲ್ ಲೈಟ್ಸ್ ಕೊಟ್ಟಿದ್ದಾನೆ.
ಗ್ರ್ಯಾಂಡ್ ವಿಟಾರ.
26 ಅಂತೆ ಮೈಲೇಜ್.
ಹೌದಾ?
26 ಅಂತ ಮೈಲೇಜು. 26. ಸನ್ರೂಫ್ ಹಾಕೋಣ, ನೀನು ಹಿಂದೆ ಕುತ್ಕೋಬೇಕು ಅದಕ್ಕೆ.
ಅದ್ದಿ ನಿಂಗೆ ಇದ್ದೇ ತಾನೇ ಇಷ್ಟ?
ಹಾಂ, ಇಲ್ಲಿಂದ ನೋಡಿ.
ಅವನೇನೋ ಟ್ರೈ ಮಾಡ್ಸೋನು ಮಾಡೋಕ್ಕೆ.
ಚಪ್ಪಲಿ ಬಿಡು, ಚಪ್ಪಲಿ ಬಿಚ್ಚಾಯ್ತೀನಿ.
ನೀನು ಇಷ್ಟೊತ್ತಲ್ಲಿ ಮಳೆ.
ಸರ್, ಅದು ನಾರ್ಮಲ್ ಬ್ರೇಕ್ ಅಂತ ಸರ್, ಅದು ಅಷ್ಟೇ ಸರ್.
ಅದು ಎಲ್ಲ ಮುಟ್ಬಾರ್ದು.
ಅದು ಬಂದ್ಬಿಟ್ಟು ನಿಮಗೆ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿಬಿಟ್ಟು ಅದು ಹೇಳ್ತೀನಿ ಸರ್.
ಹಾಂ ಹಾಂ
ಸೊ ಇವಾಗ ಬಂದುಬಿಟ್ಟು ನೀವು ಇರಲ್ಲ ಸರ್, ಆಟೋಮೆಟಿಕ್ ಚಾರ್ಜ್ ಆಗುತ್ತೆ.
ಗೊತ್ತು.
ಹಾಂ.
ಜಸ್ಟ್ ಪೆಟ್ರೋಲ್ ಹಾಕ್ಸ್ಬಿಟ್ಟು ಓಡಿಸ್ಕೊಳೋದು ಅಷ್ಟೇ ಅಲ್ವಾ?
ಹಾಂ, ಅಷ್ಟೇ ಸರ್, ಹೌದು.
ಪೆಟ್ರೋಲ್ಗೆ 25 ಕಿಲೋಮೀಟ್ರು. ಹಾಂ, 26.
ಹಾಂ, 26 ಸರ್.
ಪವರನ್ನು ಚೆನ್ನಾಗಿದೆ. CVT gear box ಅಲ್ಲ ಇದು?
ಹಾಂ ಸರ್.
ನೋಡಿ, ಇದರಲ್ಲಿ ಏನು ತೋರಿಸುತ್ತೆ ಬ್ರೋ ಇದರಲ್ಲಿ?
ಇದು ಯಾರ್ದು ಕಾರ್?
ಸರ್, ನಿಮ್ಗೆ ಬಂದುಬಿಟ್ಟು ಸ್ಪೀಡು ಎಲ್ಲ ನೋಡಿಸುತ್ತೆ ಸರ್.
ಸುಮ್ಮನೆ ಟೆಸ್ಟ್ ಡ್ರೈವ್ ಮಾಡ್ತಾರೆ, ಸುಮ್ಮನೆ ಟೆಸ್ಟ್ ಮಾಡ್ತಾರೆ ಅದು ಹೆಂಗಿದೆ car.
Sir, seat belt sir.
ಹಿಂದೆ ಬಾ, ಆರಾಮಾಗಿ ಕುತ್ಕೋ,
ಈ ಕಾರ್ ಯಾರ್ದು?
ಬ್ರೋ, ನೀವು ಹಾಕ್ಕೋಬೇಕು ಸರ್.
ಆರಾಮಾಗಿ ಕುತ್ಕೋ. ಈ ಕಡೆ ಮಲ್ಬಿ.
ಹಾಂ.
ಈ ಕಾರ್ ಯಾರ್ದು?
ಅವ್ರದ್ದು ನಿಮ್ಮ ಪಕ್ಕ ಇದ್ದಾರಲ್ಲ ಅವ್ರದ್ದು.
ಅದು ಕಂಪನಿಯವ್ರದ್ದು.
ನಿಂಗೆ ಹೇಳೋಕ್ಕಾಗಲ್ಲ. ಯಾರ್ದು ಯಾರ್ದು?
ಲೋ ಸ್ಪೀಡಲ್ಲಿ ಬ್ಯಾಟ್ರಿಲೇ ಓಡುತ್ತೆ.
ಹೌದು ಸರ್, ಇದು ಇವಾಗ EV mode, battery ಎಲ್ಲ ಚಾರ್ಜ್.
ಸೊ ಗಾಡಿನ ಟೆಸ್ಟ್ ಡ್ರೈವ್ ಮಾಡೋಕ್ಕೆ ಅಂತ ತೊಗೊಂಡು ಬಂದಿದ್ದು ಅಷ್ಟೇ. ಶೋರೂಮ್ ಅವರೇ ತೊಗೊಂಬಂದಿದ್ರು ಮನೆ ಹತ್ರ. ನಾವೊಂದು ರೌಂಡ್ ಹೋಗ್ತಿರೋದು ಹೇಗಿದೆ ಏನು ಅಂತ ಫೀಲ್ ತಿಳ್ಕೊಳ್ಳೋದಕ್ಕೆ. ತಗೊಳ್ಳೋದು ಇಲ್ಲ, ಇನ್ನೂ ಡಿಸೈಡ್ ಮಾಡಿಲ್ಲ. ಆ್ಯಂಡ್ ಆಲ್ಸೋ ವಿಡಿಯೋ ಬಿಗಿನಿಂಗಲ್ಲಿ ನೋಡಿದರೆ ಟ್ರಿಪಲ್ ರಶ್ ಅವರಿದ್ದರು. ಎಸ್, ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ ಅವ್ರ ವೀಡಿಯೋಸ್ ನೋಡೋರಿಗೆ ಅವರು ಡುಕಾಟಿ ತೊಗೊಂಡಿದ್ದಾರೆ ಅಂತ. So all the best triple rush ಅವ್ರಿಗೆ. ಸೊ ವಿಡಿಯೋನಲ್ಲಿ ಹೇಳ್ದಂಗೆ ಸುಮಾರು ದಿನ ಹಿಂದೆ ಶೂಟ್ ಮಾಡಿದಂಥ ವಿಡಿಯೋ ಇದು. ಅವ್ರು ರಿವೀಲ್ ಮಾಡಿದ್ಮೇಲೆ ನಾನು ಹಾಕೋಣ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದೆ. ನೋಡಿ, ಸನ್ ರೂಫ್ ಎಷ್ಟು ಚೆನ್ನಾಗಿದೆ ಈ ಕಾರಲ್ಲಿ. ಇದು ಒಂದೇ ರೀಸನ್ಗೋಸ್ಕರನೇ ಈ ಕಾರ್ನ ತೊಗೊಬೇಕು ಅಂತಿರೋದು. ಆ್ಯಂಡ್ ಆಲ್ಸೋ it's hybrid ಅಲ್ವು ಅಂತ ಹೇಳಿ ನೋಡೋಣ ಅಂತ ಟೆಸ್ಟ್ ಡ್ರೈವ್ ಹೋಗ್ತಿರೋದು. ಸೊ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.